ಮಹಾ ತೀರ್ಪು Zee Kannada News non stop coverage. ಇವತ್ತು ಕರ್ನಾಟಕ ಅಂದಾಗ ಮೂರು ಕ್ಷೇತ್ರಗಳ ಫಲಿತಾಂಶ ಹೊರಗೆ ಬರುತ್ತೆ. ಏನು ಮಹಾರಾಷ್ಟ್ರ ಅಂದಾಗ ಮಹಾಯುತಿಯೋ ಮಹಾವಿಕಾಸ್ ಅಗಾಡಿಯೋ, ಜಾರ್ಖಂಡ್ದಾಗ ಒಂದು ಕುತೂಹಲವನ್ನು ಹೆಚ್ಚು ಮಾಡಿದೆ. ಇತ್ತ ಕಡೆ ಲೋಕಸಭಾ ಅಂತ ನೋಡೋದಾದ್ರೆ ಪ್ರಿಯಾಂಕಾ ವಾದ್ರಾ ಇವರು ಕೂಡ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಅನ್ನೋದು ಸದ್ಯದ ಅಪ್ಡೇಟ್. ನವ್ಯ ಹರಿದಾಸ್ ಬಹಳ ಉದಯೋನ್ಮುಖ ವಿಚಾರವಂತಿಕೆ ಹೆಣ್ಣುಮಗಳು, ಆದರೂ ಕೂಡ ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಚಾಕಚಕ್ಯತೆ ಮತ್ತು ಆ ನಿರ್ಧಾರಕ್ಕೆ ಬಂದಿರೋದನ್ನು ನಾವೆಲ್ಲ ಗಮನಿಸಬೇಕಾಗತ್ತೆ. ರೈಟ್. ಇನ್ನು ಈ ಮಹಾ ತೀರ್ಪು ಅನ್ನೋದು ಜನರು ಕೊಡುವಂಥ ತೀರ್ಪು. ಸರ್, ಆಗಲೇ ಜನಾರ್ದನ್ ಹೆಬ್ಬಾರ್ ಅವರು ಉಲ್ಲೇಖ ಮಾಡ್ತಾ ಇದ್ರು, ಅಂದರೆ ಮತ ಎಣಿಕೆಯ ಪ್ರಕ್ರಿಯೆ ಅನ್ನೋದು ಹೇಗಿರುತ್ತೆ ಆ ಟೇಬಲಲ್ಲಿ, ಅಂದರೆ ಆರ್ ಒ ಸೈನ್ ಆಗಿ ಹೊರಗಡೆ ಬರುವಂಥ ಟ್ರೆಂಡಿಗೂ ಅದರ ಜೊತೆಗೆ ನಮಗೆ ಸಿಗುವಂಥ ಇನ್ಪುಟ್ಸ್ಗೂ ಡಿಫ್ರೆನ್ಸ್ ಇರುತ್ತೆ ಅಂತ, ಅಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಹೆಂಗಿರುತ್ತೆ ಅಂತ.
ನೋಡಿ ಮೇಡಮ್, ಇಪ್ಪತ್ತು ಟೇಬಲ್ ಹಾಕಿರ್ತಾರೆ.
ಹ್ಞೂ
ಇಪ್ಪತ್ತು ಟೇಬಲ್ ಒಂದೇ ರೂಮ್ನಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಏನು ಮಾಡ್ತಾರೆ, ಎರಡು ರೂಮ್ಗಳಿಗೆ ಅಥವಾ ಮೂರು ರೂಮ್ಗಳನ್ನ ಡಿವೈಡ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಏಳು ಏಳು ಟೇಬಲ್ಲು ಒಂದೊಂದು ರೂಮ್ಗೆ ಅಂದರೆ ಇಪ್ಪತ್ತು ಟೇಬಲ್ ಮೂರು ರೂಮ್ಗೆ ಹಾಕಿರ್ತಾರೆ. ಮೂರು ರೂಮಿಗೂ ಕೂಡ ಸಂಬಂಧಪಟ್ಟಂತೆ ಒಂದೊಂದು ಇ ವಿ ಎಮ್ ತೊಗೊಂಡೋಗಿ ಕೊಡ್ತಾರೆ.
ಹ್ಞೂ
ಆ ಮತದಾನದ ಏನು ಮತಪೆಟ್ಟಿಗೆ ಇರ್ತದೆ, ಆ ಮತಪೆಟ್ಟಿಗೆ ಸಂಪೂರ್ಣವಾಗಿ ಒಂದು ರೌಂಡ್ ಕ್ಲಿಯರ್ ಆಯಿತು ಅಂದಾಗ ಅದು ಸಂಪೂರ್ಣವಾಗಿ ಆ ಟೇಬಲಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಟೇಬಲಿಗೆ ಬರೋಷ್ಟೊಳಗೆ ಒಂದು ರೂಮ್ನಲ್ಲಿ ಇನ್ನೂ ಕೌಂಟಿಂಗ್ ನಡೀತಾ ಇರ್ತದೆ. ಒಂದು ಟೇಬಲ್ದಲ್ಲಿ ಒಂದು ಯಾವುದೋ ಒಂದು ಇಪ್ಪತ್ತರಲ್ಲಿ ಒಂದು ಕಡಿಮೆ ಆಗಿದೆ ಅನ್ನುವಂಥದ್ದಿದ್ರು ಅದು ಕೌಂಟಿಂಗ್ ಕ್ಲಿಯರ್ ಆಗೋದಿಲ್ಲ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ, ಸಂಬಂಧಪಟ್ಟಂತೆ ಐದನೇ ಮತದಾನದ್ದೇ ಸಂಬಂಧಪಟ್ಟಂತೆ ಐದನೇ ರೌಂಡಿಂದೇ ತೋರಿಸ್ತಾ ಇರ್ತಾರೆ, ಆರನೇ ರೌಂಡಿಂದ ಬರೋದಿಲ್ಲ. ಅಲ್ಲಿ ಸಿಗ್ನೇಚರ್ ಆಗಿ ಬಂದಾಗೆ ಅಲ್ಲಿ ಸಂಬಂಧಪಟ್ಟಂತೆ ಬೋರ್ಡ್ನಲ್ಲಿ ಡಿಕ್ಲೇರ್ ಮಾಡೋ ಬೋರ್ಡ್ನಲ್ಲಿ ನಮೂದನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಐದನೇ ಸುತ್ತಿನ ನಡೀತಾ ಇದೆ ಅಂದಾಗ ಆರನೇ ಸುತ್ತಿಂದ ಏಳನೇ ಸುತ್ತಿಂದ ಪಟ್ಟಿ ನಮ್ಗೆ ಇನ್ನೂ ಬಂದೇ ಇರೋದಿಲ್ಲ. ಐದನೇ ಸುತ್ತಿಂದ ಮಾತ್ರ ನಾವು ರಿಸಲ್ಟ್ ನೋಡ್ತಾ ಇರ್ತೀವಿ.
ಹೌದೌದೌದು.
ಆರು ಏಳನೇ ಸುತ್ತಿಂದ ಬರಬೇಕು ಅಂದರೆ ನಮಗೆ ಇಲ್ಲಿ ಅಲ್ಲಿ ಇನ್ಷಿಯಲ್
ಅಲ್ಲ, ಇಷ್ಟು ಡಿಫ್ರೆನ್ಸ್ ಬಂದರೆ ಟೆನ್ಷನ್ ಅಂತ ಅನ್ನೋದಾದರೆ ಯಾವ ಎಷ್ಟು ಯಾವ ಮತಗಳು ಎಷ್ಟು?
ನೋಡಿ, ಈ ಡಿಫರೆನ್ಸ್ ಅಂತ ಅಂದಾಗ ಒಂದು ಎರಡು ಮೂರು ನಾಲ್ಕು ಐದನೇ ಸುತ್ತಿನ ಮತದಾನ ಆರನೇ ಸುತ್ತಿನ ಮತದಾನ ನಡೆಯೋ ಸಂದರ್ಭದಲ್ಲಿ ಯಾವುದೇ ಟೆನ್ಷನ್ಗಳಾಗೋದಿಲ್ಲ. ಇನ್ನೂರು ಮುನ್ನೂರು ಐನೂರು ಅತಿ ನೆಕ್ ಟು ನೆಕ್ ಫೈಟ್ ಇದ್ರೂ ಕೂಡ ಇನ್ನೂರು ಮುನ್ನೂರು ಐನೂರು ಸಾವಿರ ಮತದಲ್ಲಿ ಬರ್ತಾ ಇರ್ತದೆ.
ಹಾಂ ಹಾಂ
ಏನಿದ್ರು ಹತ್ತನೇ ಸುತ್ತು ಕಳೆದೋಗ್ತಾ ಇದೆ ಅಂದಾಗ ಏನು ಮತದ ಅಂತರ ಜಂಪ್ ಆಗ್ತಾ ಹೋಗುತ್ತೆ, ಅದೇ ಫೈನಲ್ ಆಗೋದು. ಇದು ನನ್ನ ಅನುಭವ.
ಇಮಿಡಿಯೇಟ್ ಜಂಪ್ ಆಗುತ್ತೆ ಅಲ್ಲ, ಇಮಿಡಿಯೇಟ್ ಜಂಪ್ ಆಗೋ ಚಾನ್ಸಸ್ ಇರುತ್ತಾ?
ಇಮ್ಮಿಡಿಯೇಟ್ ಜಂಪ್ ಆಗೋ ಚಾನ್ಸಸ್ ಅಂದಾಗ ಅಪೋಸಿಟ್ ಇವತ್ತು ಯಾವುದೇ ವ್ಯಕ್ತಿ ಇರ್ಬೋದು, ಆ ಕ್ಯಾಂಡಿಡೇಟ್ ಸೂಕ್ತವಾಗಿಲ್ಲ, ಮತದಾರರು ತಿರಸ್ಕಾರ ಮಾಡಿದ್ದೀರಿ ಅನ್ನೋವಾಗ ಮಾತ್ರ ಪಾಸಿಟಿವ್ ಒಂದು ಕಡೆ ಹೋಗ್ತಾ ಇರ್ತದೆ, ಒಂದು ಕಡೆ ನೆಗೆಟಿವ್ ಬರ್ತಾ ಇರ್ತದೆ.
ಹಾಂ, ಅಲ್ಲಿ ನಿಜ.
ಅಲ್ಲಿ ಯಾವುದೇ ಕಾರಣಕ್ಕೂ ಈ ಥರ ಈಗ ಫೋಟೋ ಫಿನಿಶ್ ಇದೆ ಭಾಳಷ್ಟು.
ಹಾಂ ಹಾಂ ಹಾಂ
ಈಗ ನಡೀತು ನೋಡಿ, ಮೂರು ಉಪಚುನಾವಣೆಗಳು ನಡೆದಿರ್ತಕ್ಕಂಥ ಮತದಾನ ಹೇಗಿದೆ ಅಂದರೆ ಮೂರೂ ಈಗೇನು ಮೂರು ಕ್ಷೇತ್ರದಲ್ಲೂ ಭಾಳಷ್ಟು ಚಾಲೆಂಜ್ ಆಗಿ ತಗೊಂಡಿರೋದ್ರಿಂದ ಈಗ ನೆಕ್ ಟು ನೆಕ್ ನಡೀತಾ ಇದೆ.
ಹ್ಞೂ
ಈಗ ನಮ್ದು ಏನೇ ರಿಸಲ್ಟ್ ಬಂದರೂ ಐದು ಆರು ಏಳು ಎಂಟು ಈ ಈಗೇನು ತೊಗೊಂಡೋಗ್ತಾ ಇದೆ, ಟಾಪ್ ಅಪ್ ಆಗ್ತಾ ಇದೆ, ಅದೇ ನಮಗೆ ಫೈನಲ್ ಆಗೋದು.
ರೈಟ್ ರೈಟ್
ಇನ್ನೂರು ಮುನ್ನೂರು ಕೂಡ ಒಂದೊಂದು ಮತಗಳು ಕೂಡ ಗಣನೆಗೆ ಬರ್ತದೆ.
ರೈಟ್ ರೈಟ್
ಇದು ಈಗ ಆಗೋದು ಹತ್ತು ರೌಂಡ್ ಮುಗಿತಾ ಇದೆ ಅಂದಾಗ ನಾವು ಭಾಳ ಅಚ್ಚರಿಯಾಗಿ ನೋಡಬೇಕಾದಂಥದ್ದು ಈಗ.
ಹ್ಞೂ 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 ಓಕೆ ರೈಟ್. ಇದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಜೆ ಡಿ ಎಸ್ ವಕ್ತಾರರಾಗಿರುವಂಥ ತಿಮ್ಮೇಗೌಡರು ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ತಿಮ್ಮೇಗೌಡ್ರೆ.
ನಮಸ್ಕಾರ.
ಫಸ್ಟ್ ಚನ್ನಪಟ್ಟಣನೇ ಮಾತಾಡಬೇಡ, ಹೆಂಗಿದೆ, ಏನು ಹೇಳ್ತೀರಿ?
ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ನೂರಕ್ಕೆ ನೂರು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಜಯಗಳಿಸ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂತಂದರೆ ಅಲ್ಲಿ ನಡೆದಂಥದ್ದು ಕಾರ್ಯಕರ್ತರು, ಬಿ ಜೆ ಪಿಯವರು ಮತ್ತು ನಮ್ಮ ಜೆ ಡಿ ಎಸ್ನವರು ಎಷ್ಟೊಂದು ಅಭಿಮಾನದಿಂದ ಒಂದು ಸಂತ ಹಬ್ಬದ ರೀತಿಯಲ್ಲಿ ಮಾಡಿದ್ರು. ಯಾಕೆಂದರೆ ಪ್ರತಿ ಮತದಾರರನ್ನು ತಲುಪಿ, ಅಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಪ್ರತಿ ಮತದಾರನ ತಲುಪಿ ಇವತ್ತು ಚುನಾವಣೆ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ಚುನಾವಣೆ ಅನ್ನೋದಕ್ಕಿಂತ ನಾವು ಕಾರ್ಯಕರ್ತರ ಚುನಾವಣೆ ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಕುಟುಂಬ ರಾಜಕಾರಣದ ಹಣೆಪಟ್ಟಿ ಇಟ್ಕೊಂಡಿರುವಂತ ಜೆ ಡಿ ಎಸ್ ಕಾರ್ಯಕರ್ತರ ಹೋರಾಟ ಅಂತ ಹೇಳಿದ್ರೆ ಹೆಂಗೆ ಅಕ್ಸೆಪ್ಟ್ ಮಾಡೋದು?
ಇಲ್ಲ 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 ಹೌದು ನೋಡಿ ನೋಡಿ ಒಂದು ನೋಡಿ ಮೇಡಮ್, ಇಲ್ಲಿ ಏನಾಗುತ್ತೆ, ಅವರು ಲಾ ಕೊನೆ ದಿನದವರೆಗೂ ನಾನು ಎಲೆಕ್ಷನ್ ನಿಲ್ಲಲ್ಲ ಅಂತಲೇ ಹೇಳಿದ್ದು. ಇವನ್ ನಮ್ಮ ಪಕ್ಷದಲ್ಲೂ ಕೂಡ ಅದೇ ತೀರ್ಮಾನ ಇತ್ತು. ಆದರೆ ಏನಾಯಿತು, ಕಾರ್ಯಕರ್ತರು ನಮ್ಮ ಪಾರ್ಟಿ ಆಫೀಸಿಗೆ ಬಂದು ಎಷ್ಟು ಚನ್ನಪಟ್ಟಣದಿಂದ ಸುಮಾರು ಐದಾರು ಸಾವಿರ ಜನ ಬಂದು, ಇಲ್ಲ ನಮಗೆ ನಿಖಿಲ್ ಅವ್ರನ್ನ ಅನೌನ್ಸ್ ಮಾಡಲೇಬೇಕು, ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕಂತ ನಾವು ಮಾಡಲೇಬೇಕು ಅಂತಕ್ಕಂಥದ್ದು. ಇವತ್ತಿನ ಕ ಏನು ಕಾಂಗ್ರೆಸ್ನ ಒಂದು ಡಿ ಸಿ ಎಮ್ ಇದ್ದಾರೆ, ಯೋಗೇಶ್ವರ್ ಇದ್ದಾರೆ, ಯಾಗ ಅನ ಯೋಗೇಶ್ವರನ್ನು ಕ್ಯಾಂಡಿಡೇಟ್ ಮಾಡಿದ್ರು ಅವಾಗ ಡಿ ಸಿ ಎಮ್ಮು ಇವ್ರನ್ನೆಲ್ಲ ನಾವು ಸದೆ ಬಡಿಬೇಕಂತಂದರೆ ನಮಗೆ ನಿಖಿಲ್ ಅವ್ರು ಬೇಕೇ ಬೇಕು ಅಂತಕ್ಕಂಥ ಒಂದು. ಯಾಕೆಂದರೆ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಯುವಕರಿದ್ದಾರೆ, ಬಟ್ ಪ್ರತಿಯೊಬ್ಬರ ಜೊತೆ ಸಾಮಾನ್ಯ ಜನರ ಜೊತೆ ಯಾವ ರೀತಿ ಬೆರೀತಾರೆ ಅಂತಂದರೆ ಅದು ನೀವು ಖುದ್ದು ಖುದ್ದಾಗಿ ನೋಡಬೇಕು. ಅವರ ಒಂದು ತೋರಿಸ್ತಕ್ಕಂಥ ಪ್ರೀತಿ ಇರ್ಬೋದು, ಅವರ ಒಂದು ಮನಸ್ಸಿನ ಒಂದು ಭಾವ ಇರ್ಬೋದು, ಹೇಗಿರುತ್ತೆ ಅಂತಂದರೆ ಎಲ್ಲರೂ ಒಪ್ತಕ್ಕಂತಹ, ಹೇಗೆ ನಮ್ಮ ಕುಮಾರಣ್ಣವ್ರು ಇರ್ಬೋದು, ಪೂಜ್ಯ ದೇವೇಗೌಡರು ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಕುಮಾರಣ್ಣವ್ರು ಪ್ರತಿಯೊಬ್ಬರು ನೋಡಿ ಹೇಗೆ ಬ್ರದರ್ ಅಂತೇಳಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಅದಕ್ಕಿಂತ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಅಷ್ಟೇ, ಪ್ರತಿಯೊಬ್ಬರು ಅವ್ರು ದೊಡ್ಡವರಿರಲಿ ಚಿಕ್ಕವರಿರಲಿ ಎಲ್ಲರನ್ನೂ ಮೂರ ಪ್ರೀತಿಯಿಂದ ನೋಡ್ತಕ್ಕಂಥದ್ದು, ಪ್ರೀತಿಯಿಂದ ಮಾತಾಡ್ಸ್ತಕ್ಕಂಥದ್ದಿಲ್ಲ. ಅದಕ್ಕೆ ಇವತ್ತು ಜನ ಗೌರವವನ್ನು ಕೊಡ್ತಿದ್ದಾರೆ.
ರೈಟ್ ಕೇಶವ್ ಅವರೇ, ಚನ್ನಪಟ್ಟಣದ ವಿಚಾರಕ್ಕೆ ಬರೋದಾದ್ರೆ ಒಂದಷ್ಟು ವಿಶ್ಲೇಷಣೆಗಳು ಹೆಂಗಿತ್ತು ಅಂತ ಹೇಳಿದ್ರೆ, ಮೊದಲ ಐದರಿಂದ ಏಳು ಎಂಟು ಸುತ್ತು ನಿಖಿಲ್ ಬರ್ಬೋದು, ಆಮೇಲೆ ನೋಡಿ ಅಸ್ಲಿ ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ, ಸಿ ಪಿ ಯೋಗೇಶ್ವರ್ ಬರ್ತಾರೆ. ಅಗೇನ್ ಲಾಸ್ಟ್ ಹತ್ತು ಹನ್ನೆರಡು ಸುತ್ತಿನ ಮತ ಅಂತ ಹೇಳಿದಾಗ ಅಲ್ಲಿ ರಿಯಲ್ ಆಟ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಂಗಿದ್ಯಾ? ಅಂದ್ರೆ ಯಾವ ಆಧಾರದಲ್ಲಿ ಈ ಥರ ವಿಶ್ಲೇಷಣೆಗಳು ಬರ್ತವೆ ಅಂತ?
ಇಲ್ಲ, ಇದು ನೋಡಿ, ಮೊದಲು ಏಳು ಎಂಟರಲ್ಲಿ ಇವ್ರ ಮುಂದೆ ಬರ್ತಾರೆ, ಆಮೇಲೆ ಅವ್ರ ಮುಂದೆ ಬರ್ತಾರೆ ಅಂತ ಅನ್ನೋದು ಅದು ಸಾಧ್ಯ ಆಗೋದಿಲ್ಲ.
ಹ್ಮ್
ಏನೊಂದಂದರೆ ನೋಡಿ, ಕೆಲವು ಕ್ಷೇತ್ರ, ಯಾವುದೇ ಒಂದು ಕ್ಷೇತ್ರ ತಗೊಂಡಾಗ ಎಣಿಕೆ ಯಾವ ಥರ ಶುರು ಮಾಡ್ತಾರೆ ಅಂತ ಅನ್ನೋದು, ಯಾವ ಯಾವ್ಯಾವ ಊರುಗಳದ್ದು ಎತ್ಕೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಡಿಪೆಂಡ್. ಹಾಂ
ಆಮೇಲೆ ಅಲ್ಲಿ ಸಾಧಾರಣವಾಗಿ ಯಾರು ಯಾವ ಪಕ್ಷಗಳ ಪ್ರಾಬಲ್ಯ ಇದೆ ಅನ್ನೋದು ಗೊತ್ತಿರುತ್ತದೆ.
ಹ್ಮ್ ರೈಟ್ ರೈಟ್ ನಾವು ನಿಖಿಲ್ ಕುಮಾರಸ್ವಾಮಿ ಮೂರು ಸಾವಿರ ಮತಗಳಿಂದ ಮುನ್ನಡೆ.
ನೀವು ನೋಡಿ, ಈ ಹಂತದಲ್ಲಿ ಮೂರು ಸಾವಿರ ಮತಗಳ ಮುನ್ನಡೆ ಅಂತಂದರೆ ಅದು ಸ್ವಲ್ಪ ಕಾಂಗ್ರೆಸ್ ಟೆನ್ಷನ್ ಕೊಡುವಂಥದ್ದೇ.
ಹೌದಾ?
ಕಾರಣ ಏನಂತಂದರೆ ಇದು ಸುಮಾರು ನೋಡಿ ಒಂದು ಆರು ಏಳು ಸುತ್ತ ಆಗಿರ್ಬೋದು.
ಓಕೆ. ಹ್ಮ್
ಸೊ ಏನಂದರೆ ಈ ಇದು ಇದೇ ಥರ ಟ್ರೆಂಡ್ ಕಂಟಿನ್ಯೂ ಆಗುತ್ತೆ ಅನ್ನೋದು ನೋಡಬೇಕಾಗತ್ತೆ.
ಹ್ಮ್
ಮತ್ತು ನೀವಿನ್ನು ಈ ಹಿಂದೆ ಒಂದು ಪ್ರಶ್ನೆ ಕೇಳ್ತೀರಿ, ಜಂಪ್ ಆಗುತ್ತಂತ.
ಹೌದು. ಹಾಂ
ಹೌದು, ಕೆಲವು ಸತಿ ಏನಾಗುತ್ತೆ ಅಂತಂದರೆ ಕೆಲವು ನಿರ್ದಿಷ್ಟವಾದ ಪೋಲಿಂಗ್ ಬೂತ್ಗಳು ಕೆಲವು ಊರ್ದು ಇ ವಿ ಎಮ್ ಎತ್ಕೊಂಡಾಗ ಜಂಪ್ ಆಗ್ಬಿಡುತ್ತೆ. ಎಷ್ಟಂತಂದರೆ ಒಂದು ಸಾವಿರದಲ್ಲಿ ಒಂದು ಎಂಟುನೂರು ಒಬ್ಬರಿಗೆ ಹೋಗೋದು, ನೂರು ಇನ್ನೂರು ಇನ್ನೊಬ್ರಿಗೆ ಬರೋದನ್ನು ಕೂಡ ಭಾಳಷ್ಟು ಜನ ನೋಡಿದ್ದೀವಿ.
Last time P C Mohan ಅವ್ರದ್ದು ಹಂಗೆ ಆಯ್ತು ಸರ್, ಪಿ ಸಿ ಮೋಹನ್ ಅವ್ರದ್ದು
ಇದೆ ಆ ಥರ ಆಗುತ್ತೆ.
ಹ್ಮ್ ಹೌದು ಹೌದು ಹೌದು.
ಯಾಕಂದರೆ ಯಾಕಂದರೆ ಆಲ್ಮೋಸ್ಟ್
ಹಂಗೆ ಆಯ್ತಲ್ಲ.
ಸೋತೆ ಹೋದ್ರು ಅಂತ ಹೇಳ್ತಿದ್ರು,
ರಾಮರ್ಕನ್ ಗೆದ್ದೇ ಬಿಟ್ರು ಅಲ್ಲಿ ಅನ್ನೋ ಒಂದು ಟ್ರೆಂಡ್ ಬಂದಿದ್ದು. ಬಟ್ ನೋಡಿದ್ರೆ ಲಾಸ್ಟ್ ಲಾಸ್ಟಲ್ಲಿ ಮಹದೇವಪುರ ಎತ್ಕೊಂಡಾಗ ಪಿ ಸಿ ಮೋಹನ್ ಅವ್ರದ್ದು ಅವ್ರದ್ದೇ ಮುಂದೆ ಬಂದ್ಬಿಡ್ತು.
ಗೆಲ್ವಾಯ್ತು.
ಸೊ ಹಾಗಾಗಿ ಮತ್ತೆ ಇನ್ನೊಂದೇನಂದರೆ ಈ ಒಂದು ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಹುಶಃ ಇದು ಗೆದ್ದರೆ ಇವ್ರು ಯೋಗೇಶ್ವರ್ ಅವರು ಬಹುಶಃ ರಿಟೈರ್ಮೆಂಟ್ ತಗೋಬೇಕಾಗುತ್ತೆ. ಯಾಕಂತಂದರೆ ಈಗಾಗಲೇ ಅವ್ರು ಮೂರು ಸತಿ ಕಂಟಿನ್ಯೂಸ್ ಆಗಿ ಸೋತಿದ್ದಾರೆ. ಅವ್ರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ತಾರೆ ನೋಡಿ, ಯಾರು ನಂಬಿಕೆ ಇಡಲ್ಲ ಇವಾಗ ಅವ್ರ ಮೇಲೆ. ಆ ಕಾಂಗ್ರೆಸ್ಸಲ್ಲೂ ಅವ್ರಿಗೇನೋ ಒಂದು ಬೆಲೆ ಇಲ್ದಂಗೆ ಆಗುತ್ತೆ ಇವಾಗ. ಯಾಕಂತಂದರೆ ಈಗಾಗಲೇ ನೂರ ಮೂವತ್ತಾರು ಸೀಟ್ ಈಗಾಗಲೇ ಇದ್ದಾರೆ. ಒಬ್ಬ ಸೋತಿರೋ ಕ್ಯಾಂಡಿಡೇಟ್ಗೆ ಅಲ್ಲೇನೋ ಬೆಲೆ ಇರಲ್ಲ. ಸೊ ಅಥವಾ ಇವ್ರು ಏನಾರು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಯಾವ ಥರ ಡೀಲ್ ಮಾಡ್ಕೊಂಡಿದ್ದಾರೆ, ಯಾವುದು ಮಾತುಕತೆ ನಡೆದಿದೆ ಅನ್ನೋದು ಕೂಡ
ಬಲಿಪಶು ಮಾಡಿದ್ರು ಸರ್, ಬಲಿ
ಅಲ್ಲ, ಇದನ್ನು ಓಪನ್ ಆಗಿ ಮಾತಾಡುವಂತ ದೌರ್ಭಾಗ್ಯ ಬಂದ್ಬಿಡ್ತಲ್ಲ ಹೇಳಿ.
ಏನು ಮಾಡೋಕ್ಕಾಗಲ್ಲ, ಆಯ್ತಾಯ್ತಾ.
ಆ ಆ ರೈಟ್,
ಯಾಕಂತಂದರೆ ಅವರು ಏನೋ ಒಂದು ಕಂಡೀಷನ್ಸ್ ಹಾಕಿ ಕಂಡೀಷನ್ಸ್ ಮೇಲೆ ಹೋಗಿರ್ತಾರೆ. ಯಾಕಂದ್ರೆ ಅವ್ರಿಗೂ ಗೊತ್ತು ಸೋತ್ರೆ ಏನಾಗ್ಬೋದು, ಗೆದ್ರೆ ಏನಾಗ್ಬೋದು ಅನ್ನೋದು ಎರಡೂ ಒಂದು ಲೆಕ್ಕಾಚಾರ ಅವ್ರಿಗೂ ಇರುತ್ತೆ. ಅವತ್ತೇನು ಇವತ್ತೇನು ಹೊಸದಾಗಿ ರಾಜಕೀಯ ಇಳಿದಿರೋರಲ್ಲ, ಸುಮಾರು ಎರಡು ಮೂರು ದಶಕಗಳಿಂದ ರಾಜಕೀಯದಲ್ಲಿರೋರು.
ಅಲ್ಲ, ಚಾಣಾಕ್ಷ ರಾಜಕಾರಣಿ ಸಿ ಪಿ ಯೋಗೇಶ್ವರ
ಗೊತ್ತಿದ್ದು ಗೊತ್ತಿದ್ದು ಬಲಿಪಶು ಆಗ್ಬಿಟ್ರು.
ಅಷ್ಟು ಸುಲಭ ಅಲ್ಲ.
ಕಮ್ಮಿ ಅಲ್ಲ.
ಹೌದೌದು,
ಸುಲಭ.
ಸರ್ಕಾರನ ಬೆಳೆಸಿ ಸರ್ಕಾರ ತರ್ತಕ್ಕಂತಹ ಮ್ಯಾಜಿಕ್ ಮಾಡ್ತಾರೆ ಅಂತ ಹೇಳಿದ್ರೆ ಯೋಗೇಶ್ವರ್ ಅವ್ರನ್ನ ನಾವೇನು ನೆಗ್ಲೆಕ್ಟ್ ಮಾಡುವಂಥ ರಾಜಕಾರಣಿ ಅಲ್ಲ. ಅವ್ರದ್ದೇ ಆದಂಥ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತದ ಯಾವ ಕಡೆ ಹೋದರೂ ಬರ್ತಾರೆ ಅಂತಕ್ಕಂಥ ಹಿಂಬಾಲಕರನ್ನ ಇಟ್ಕೊಂಡಿದ್ದಾರೆ. ಆದರೆ ಕೆಲವು ಸಂದರ್ಭದಲ್ಲಿ ಅತಿ ಬುದ್ಧಿವಂತಿಗೆ ಈ ಎಡವು ಎಡವಟ್ಟು ಮಾಡ್ಕೊಂಥದ್ದು ಅನ್ನೋದಕ್ಕೆ ಇವತ್ತಿನ
ಮಾರಕ.
ಬಟ್ ಇನ್ನೊಂದು ಯೋಗೇಶ್ವರ್ ಅವರು
ಒಂದು ಉದಾಹರಣೆ ಕೂಡ ಇದೆ.
ಹೌದೌದು
ಹೇಗೆ ಅಂದರೆ ಅವರು ನೆಕ್ ಮೂಮೆಂಟ್, ನಾಳೆ ಟಿಕೆಟ್ ನೀವೇ ತಗೊಳ್ಳಿ ಅಂತ ಕುಮಾರಸ್ವಾಮಿ ಅವ್ರ ಬಾಯಿನಲ್ಲಿ ಬಂದರೂ ಕೂಡ ತಗೊಳಪ್ಪ ನಿನಗೆ ನಿಂತ್ಕೊಳ್ಳಪ್ಪ ಟಿಕೆಟ್ ಅನ್ನೋ ಗಂಟನೂ ಅವ್ರು ಕಾದು ನೋಡೋ ತಂತ್ರ ಮಾಡಿದ್ರು.
ಹೌದೌದು
ಕೊನೆ ಗಳಿಗೆ ಒಳಗೆ ಏನು ಮಾಡಿದ್ರು, ಇಲ್ಲ ನನಗೆ ಬಿ ಜೆ ಪಿಯಿಂದ ಟಿಕೆಟ್ ಕೊಡಿ ಅಂದರು. ನಮ್ಮ ಪ್ರಹ್ಲಾದ್ ಜೋಶಿ ಅವರು ಪತ್ರಿಕಾ ಹೇಳಿಕೆಗಳನ್ನ ಬಿಡುಗಡೆ ಮಾಡಿ ಸಂಬಂಧಪಟ್ಟಂತೆ ನಮ್ಮದು ನ್ಯಾಷನಲ್ ಪಾರ್ಟಿ, ಕೇಂದ್ರದಿಂದ ಸಂಬಂಧಪಟ್ಟಂಥ ನಮ್ಮ ಹೈಕಮಾಂಡ್ ಏನಿದೆ ನಮ್ಮವರು ಅಲ್ಲಿಂದ ಒಂದು ನಿರ್ದಿಷ್ಟವಾದಂಥ ಒಂದು ಸಿಗ್ನಲ್ ಕೊಡೋ ಗಂಟ ನಾವು ಅದನ್ನು ಘೋಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದೌದು.
ಆ ಇನ್ನೇನು ಕೊಡ್ತಾರೆ ಅನ್ನೋ ಸಂದರ್ಭದಲ್ಲಿ ಅವ್ರು ಕಾಂಗ್ರೆಸ್ ಕಚೇರಿಗೆ ಹೋಗಿ ಸಂಬಂಧಪಟ್ಟಂತೆ ಪಾರ್ಟಿ ಸೇರ್ಪಡೆ ಕೆಲಸ ಮಾಡಿಕೊಂಡ್ರು. ಎಲ್ಲ ರೇಖೆಗಳು ಕೂಡ ಒಂದೇ ಸಮ ಇರೋದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ.
ಅಂದ್ರೆ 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 ಅಲ್ಲ, ಸಿ ಪಿ ಯೋಗೇಶ್ವರ್ ಕುರಿತಂತೆ ಬಿಜೆಪಿ ಮತ್ತು ಜೆ ಡಿ ಎಸ್ ಸಮನ್ವಯದಿಂದ ಮಾತಾಡಿ ಆ ಚಾನ್ಸಸ್ಸೇ ಜಾಸ್ತಿ ಇತ್ತು ಅಂತ ಹೇಳೋದಾ?
ಹೌದು ನೋಡಿ ಮೇಡಮ್, ನಾನು ಇಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾ
ಕಾಂಗ್ರೆಸ್ಗೆ ಅಭ್ಯರ್ಥಿ ಯಾರಿದ್ರು? ಡಿ ಕೆ ಶಿವಕುಮಾರ್ ನಾನು ನಾನು ಅಂತ ಇದ್ರು. ಯಾವ ಹುಮ್ಮಸ್ನಲ್ಲಿ ಹೇಳ್ತಾ ಇದ್ರು ಅಂದರೆ, ಮೊದಲೇ ಎರಡು ಮೂರು ತಿಂಗಳು ಮುಂಚೆನೇ ಏನಾದ್ರೂ ಇದು ಇವರ ಒಡಂಬಡಿಕೆಗಳು ಮಾಡ್ಕೊಂಡಿದ್ದು, ನಾನೇ ಕ್ಯಾಂಡಿಡೇಟ್, ಇಲ್ಲಿ ಪ್ರಬಲವಾದ ಅಭ್ಯರ್ಥಿ ಕೊಡ್ಬೇಕು, ಅವ್ರ ವರ್ಚಸ್ಸಿನ ಪ್ರಶ್ನೆ. ಅವರು ಡಿ ಸಿ ಎಂ ನಾಲ್ಕು ಕ್ಷೇತ್ರಗಳು ಗೆದ್ದಿದ್ದೀನಿ, ಸಿ ಎಂ ಕುರ್ಚಿ ಮೇಲೆ ಟುವಲ್ ಹಾಕಿರ್ತಕ್ಕಂಥವ್ರು ಡಿ ಕೆ ಶಿವಕುಮಾರ್ ಅವರು.
ಹ್ಮ್
ಇವರು ಆ ಕ್ಷೇತ್ರ ಗೆದ್ಕೊಂಬಂದ್ರೆ ತನ್ನ ವರ್ಚಸ್ಸು ಇನ್ನೂ ಜಾಸ್ತಿ ಆಗ್ತದೆ ಅನ್ನೋ ಉದ್ದೇಶಕ್ಕೆ ಏನಾದ್ರು ಮಾಡಿ ತಂತ್ರಗಾರಿಕೆ ಗೆಲ್ಲಬೇಕು ಅನ್ನೋ ಗುರಿ ಒಂದೇ ಇತ್ತು ಅವ್ರಿಗೆ. ಸೊ ಆ ಸಂದರ್ಭದಲ್ಲಿ ಇನ್ನು ಬೇರೆ ಯಾರು ಕ್ಯಾಂಡಿಡೇಟ್ ಹಾಕಿದ್ರು J D S N D A candidate ಗೆಲ್ತಾರೆ ಅನ್ನೋದು ನಿಖರವಾಗಿತ್ತು.
ಹ್ಮ್ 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 ಹ್ಮ್
ಗೊತ್ತಿದ್ದು ಬಲಿಪಶು ಮಾಡಿದ್ರು, ಗೊತ್ತಿದ್ದು ಬಲಿಪಶು
ಆಗ ಅವ್ರೇನು ಮಾ
ಅದೇ ಮತ್ತೆ
ಮಾಡಿದ್ರು.
ಆಗ ಏನು ಮಾಡೋದು
ಇಲ್ಲಿ ಯೋಗೇಶ್ವರ್ ಅವರು ಎಲ್ಲಿ ಲೆಕ್ಕಾಚಾರದಲ್ಲಿ ಎಲ್ಲೂ ಒಂದು ತಪ್ಪಾಗಿರುತ್ತೆ ಅಂದರೆ ಏನಂದ್ರೆ ಎಲ್ಲೋ ನಾಯಕ ಪಕ್ಷ ಟಿಕೆಟ್ ಕೊಟ್ಬಿಡ್ತು, ನಾಯಕರು ಬರ ಮಾರ್ಕೊಂಡ್ಬಿಟ್ರು, ಆದರೆ ಕಾರ್ಯಕರ್ತರು ಅವ್ರು ಅವ್ರ ಹಿಂದೆ ನಿಲ್ತಾರ,
ಅವ್ರ ಹಿಂದೆ ಹೋಗಲಿಲ್ಲ.
ಹಾ
ಅದು ಅದು ಒಂದು ದೊಡ್ಡ ಹೊಡೆತ ಆಗಿದೆ.
ಕಾರ್ಯ
ಯಾಕಂದ್ರೆ ಕಳೆದ ಎರಡು ಚುನಾವಣೆಯಿಂದ ಅವ್ರು ಕಾಂಗ್ರೆಸ್ನ ಕಾರ್ಯಕರ್ತರ ವಿರುದ್ಧವಾಗಿ ಅವರು ನಿಂತ್ಕೊಂಡು ಕೆಲಸ
ಹ್ಮ್
ನೋಡಿ,
ಮಾಡಿರೋರು.
ಹ್ಮ್
ಹಾಗಾಗಿ ತಕ್ಷಣ ಬಂದಿದ ತಕ್ಷಣ ಎಲ್ಲ ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು ಅವ್ರನ್ನ ಬರ್ಮಾಡ್ಕೊಳ್ತಾರೆ, ಅವ್ರು ಅಷ್ಟೇ ಸಪೋರ್ಟ್ ಕೊಡ್ತಾರೆ ಅನ್ನೋದು ಅವರ ಲೆಕ್ಕಾಚಾರದಲ್ಲಿ ಎಲ್ಲ ಮಿಸ್ ಆಗಿದೆ. ಮತ್ತು ಇನ್ನೊಂದರೆ ಕಾಂಗ್ರೆಸ್ಸಲ್ಲಿ ಕೆಲವರು ನಾಯಕರುಗಳ ಜಮೀರ್ ಅಹಮದ್ ಅಂತ ಅವರ
ಸಪೋರ್ಟ್ ಮಾಡಿಲ್ಲ,
ಹಾ
ಸ್ಟೇಟ್ಮೆಂಟ್ಗಳು ಅವೆಲ್ಲ ಒಳಗೇಟಗಳಿಗೆ
ಅಲ್ಲಿ ಲೋಕಲ್ ಸಪೋರ್ಟ್ ಮಾಡಿಲ್ಲ ಸರ್.
ಸ್ಥಳೀಯವಾಗಿ
ಒಳಗೇಟಗಳದ್ದೇ ಈ ಪರಿ ಪರಿಣಾಮ ನಾವು ನೋಡ್ತಾ ಇದ್ದೀವಿ ಅಂತ ಅಂತ
ನೋಡಿ ಮೇಡಮ್,
ರೈಟ್.
ಅನ್ಸುತ್ತೆ.
ಸ್ಥಳೀಯವಾಗಿರ್ತಕ್ಕಂಥ ಬಿಜೆಪಿಯಲ್ಲಿ ಅವ್ರು ಇದ್ರು, ಅವ್ರಿಗೆ ಸ್ಥಾನಮಾನ ಗೌರವ ಎಲ್ಲ ಸಿಕ್ಕಿತ್ತು, ಅವ್ರು ಎಂ ಎಲ್ ಸಿ ಕೂಡ ಮಾಡಿದ್ರು, ಇನ್ನೂ ಅವಕಾಶಗಳಿತ್ತು.
ಹ್ಮ್ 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 ಹ್ಮ್
ನಮ್ಮಲ್ಲಿದ್ದಂಥ ಕಾರ್ಯಕರ್ತರು, ನಾನು ತಳಮಟ್ಟದ ಕಾರ್ಯಕರ್ತನಾಗೆ ಬಂದಿರತಕ್ಕಂಥ ವ್ಯಕ್ತಿ, ಅಲ್ಲಿ ಏನು ಹೇಳ್ತಾ ಇದ್ರು ಕಾರ್ಯಕರ್ತರೇ, ಅವ್ರು ಇವತ್ತೊಂದು ಪಾರ್ಟಿ, ನಾಳೆ ಒಂದು ಪಾರ್ಟಿ, ನಾಳಿದೊಂದು ಪಾರ್ಟಿ ಹೋಗ್ತಾರ್ರಿ, ಸಿದ್ಧಾಂತ ಇಲ್ಲದೆ ಅವ್ರ ಸ್ವಾರ್ಥಕ್ಕೆ ನಾವು ಬಲಂಗುಚ್ಚಿ ಥರ ಹೋಗೋಕ್ಕಾಗ್ತದೆ ಅಂದ್ರೆ ಇಲ್ಲ ರೀ, ನಾವು ಈ ಸರಿ ನಮ್ಮ ನಿರ್ಧಾರ ನಾವು ಮಾಡಲ್ಲ ರೀ ಹಂಗೆ, ನಮ್ಮ ನಿರ್ಧಾರ ಒಂದೇ, ನಮಗೊಂದು ಸಿದ್ಧಾಂತ ಇದೆ, ಆ ಸಿದ್ಧಾಂತದಿಂದ ಹೋಗ್ತೀವಿ.
ಹ್ಮ್ ಹ್ಮ್ ಅವ್ರನ್ನ ತೋರಿಸ್ದಾಗ ಅವ್ರ ಜೊತೆ ಇರ್ಬೇಕು, ಇವ್ರನ್ನ ತೋರಿಸ್ದಾಗ ಇವ್ರ ತರ್ಪ. ಹಾ
ಏನೋ ಹಿಂದೆ ಅವ್ರ ಹಿಂದೆ ಬಂದ್ವಿ, ಈ ಸರಿನೂ ಅವ್ರ ಹಿಂದೆ ಹೋಗ್ಬೇಕು ಅಂದರೆ ನಾವು ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ನಮ್ಮ ತಲೆ ತೆಗೆದ್ರು ಕಾಂಗ್ರೆಸ್ಗೆ ನಾವು ಅವ್ರು ಹೋಗಿದ್ದಾರೆ ಅಂದ್ರೆ ನಾವು ಓಟ್ ಹಾಕೋದಿಲ್ಲ, ಅವ್ರ ಜೊತೆ ಹೋಗೋದಿಲ್ಲ ಅನ್ನತಕ್ಕಂಥ ಕಠೋರವಾದಂಥ ನಿರ್ಧಾರಗಳನ್ನ ಕೆಲವರು ತಗೊಂಡಿದ್ದಾರೆ. ಇದ್ದೇ ಇದ್ದಂಥ ಪದಾಧಿಕಾರಿಗಳನ್ನ ಬಲವಂತದಲ್ಲಿ ಮಾಧ್ಯಮಗಳಿಗೆ ಸುದ್ದಿ ಬೇಕು, ಆ ಸುದ್ದಿಗೆ ಏನು ಮಾಡಿದ್ರು ಇವರು? ಇದ್ದಂತಹ ಪದಾಧಿಕಾರಿಗಳು, ಬಿ ಜೆ ಪಿ ನಗರಾಧ್ಯಕ್ಷ ಇರ್ಬೋದು, ಗ್ರಾಮೀಣ ಅಧ್ಯಕ್ಷ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಎಲ್ಲ ಪಾರ್ಟಿ ಬಿಟ್ಟು ಬಂದರು ಅಂತಕ್ಕಂಥ ಒಂದು ಸುದ್ದಿ ಕೊಡಬೇಕು ಅನ್ನೋ ಒಂದು ಪತ್ರಿಕಾಗೋಷ್ಠಿ ಮಾಡಿದಾಗ ಕೂಡ ಕೆಲವರು ಹೋಗಲಿಲ್ಲ, ಕೆಲವರು ಹೋದರು.
ನೋಡಿ. ಹ್ಮ್ ರೈಟ್ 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 ಖಂಡಿತ.
ಈ ಇದೆಲ್ಲ ಬದಲಾವಣೆ ಮಾಡೋ ಪ್ರಯತ್ನ ನಿರಂತರವಾಗಿ ನಡೆದಿದೆ. ಆದರೆ ಮತದಾರರ ತೀರ್ಪು.
ನೋಡಿ, ಈ ಈ ಈ ಈಗ ನೋಡಿ, ಈಗ ಯೋಗೇಶ್ವರ್ ಮುನ್ನಡೆ ಅಂತ ಬರ್ತಾ ಇದೆ, ಈಗ ಟ್ರೆಂಡಿಂಗ್ ಚೇಂಜ್ ಆಗ್ತಾ ಇದೆ.
ಹಾಂ, Step by step.
Step.
Right.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.